Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಕನ್ನಡ ನಾಡಿನ ದಿಟ್ಟ ವೀರ ಮಹಿಳೆಯರು ಮಾಲಿಕೆಯಲ್ಲಿ ಈ ದಿನ ಮಲೆನಾಡಿನ ಕಾಳು ಮೆಣಸಿನ ರಾಣಿ ಎಂದೇ ಪ್ರಖ್ಯಾತಿ ಹೊಂದಿದ ಚೆನ್ನಭೈರಾದೇವಿಯ ಬಗ್ಗೆ ಒಂದಿಷ್ಟು ಸಂಕ್ಷಿಪ್ತ ಮಾಹಿತಿಯನ್ನು ಸಲ್ಲಿಸ್ತಾ ಇದ್ದೇನೆ. ಭಾರತದ ಇತಿಹಾಸದಲ್ಲಿಯೇ ಒಬ್ಬ ರಾಜನಾಗಲಿ ಅಥವಾ ರಾಣಿಯಾಗಲಿ ಐವತ್ನಾಲ್ಕು ವರ್ಷಗಳ ದೀರ್ಘಕಾಲ ಆಳಿದ ಉದಾಹರಣೆಗಳೇ ಇಲ್ಲ. ಆದರೆ ನಮ್ಮ ಕನ್ನಡ ನಾಡಿನ ಸಾಳ್ವ ವಂಶದ ನಾಗೈರೆ ರಾಜ್ಯವನ್ನು ಆಳಿದ ಆಡಳಿತ ಚತುರೆ, ಮುತ್ಸದ್ದಿ ನಾಯಕಿ, ಕಾಳು ಮೆಣಸಿನ ರಾಣಿ ಎಂದೇ ಪ್ರಖ್ಯಾತಿಯಾದ ರಾಣಿ ಚೆನ್ನಭೈರಾದೇವಿ ಸತತವಾಗಿ ಐವತ್ನಾಲ್ಕು ವರ್ಷಗಳ ಕಾಲ ಸಮರ್ಥವಾಗಿ ರಾಜ್ಯಭಾರ ಮಾಡಿದ ಐತಿಹಾಸಿಕ ವಿಚಾರವಿದೆ. ಕ್ರಿಸ್ತ ಶಕ ಸಾವಿರದ ಐನೂರ ಐವತ್ತ ಎರಡರಿಂದ ಸಾವಿರದ ಆರುನೂರ ಆರರವರೆಗೆ ಗೇರುಸೊಪ್ಪನ್ನು ಆಳಿದ ರಾಣಿ ಚೆನ್ನಮ್ಮ ದೇವಿಯು ಅವಳ ರಾಜ್ಯ ಗೋವಾದ ದಕ್ಷಿಣದಿಂದ ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಮತ್ತು ಮಲಬಾರ್ ಪ್ರದೇಶವನ್ನು ವಿಸ್ತರಿಸಲಾಗಿತ್ತು. ಅವಳ ರಾಜಧಾನಿ ಗೇರ್ಸೊಪ್ಪಾಗಿತ್ತು. ಚೆನ್ನಭೈರಾದೇವಿಯು ಹುಟ್ಟಿದ್ದು ಹಾಡುಹಳ್ಳಿ ಎಂದು ಕರೆಯುವ ಸಂಗೀತಪುರದಲ್ಲಿನ ಜೈನ ದಿಗಂಬರ ಸಾಳ್ವ ಮನೆತನದಲ್ಲಿ. ಬಾಲ್ಯದಿಂದಲೇ ಆಕೆಯಲ್ಲಿ ಚುರುಕು, ಸ್ವಾಭಿಮಾನ, ಧೀರ ಸ್ವಭಾವ ಸಹಜವಾಗಿಯೇ ತುಂಬಿತ್ತು. ಅವಿವಾಹಿತಳಾದ ಚೆನ್ನಭೈರಾದೇವಿಯು ಕ್ರಿಸ್ತ ಶಕ ಸಾವಿರದ ಐನೂರ ಐವತ್ತೆರಡರಲ್ಲಿ ಗೇರುಸೊಪ್ಪನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ರಾಜ್ಯಭಾರ ಮಾಡಿದ್ಲು. ಉತ್ತಮ ಆಡಳಿತಗಾರಳಾಗಿ ಪ್ರಜೆಗಳ ಮತ್ತು ನಾಡಿನ ಅಭಿವೃದ್ಧಿಗೆ ತನ್ನ ಬದುಕನ್ನು ಮುಡಿಪಾಗಿಟ್ಟ ಮುತ್ಸದ್ದಿ ರಾಣಿ ಅಂತ ಕರೆಸ್ಕೊಂಡ್ಳು. ಸಾಳುವ ವಂಶದ ಇವರು ಮೊದಲು ವಿಜಯನಗರದ ಚಕ್ರಾಧಿಪತ್ಯದ ಮಹಾಮಾಂಡಳಿಕರಾಗಿದ್ದರು. ವಿಜಯನಗರದ ಪತನ ನಂತರವೂ ವಿಜಯನಗರದ ಅರಸರಿಗೆ ಅವರು ನಿಷ್ಠೆಯಿಂದ ಇದ್ದದ್ದು ಇವರ ರಾಜಭಕ್ತಿಗೆ ಸಾಕ್ಷಿಯಾಗಿದೆ. ರಾಜತಾಂತ್ರಿಕವಾಗಿ ವಿಜಯನಗರದ ಕಡುವೈರಿಗಳಾದಂತಹ ಬಿಜಾಪುರದ ಸುಲ್ತಾನರ ಜೊತೆಗೂ ಇವರಿಗೆ ಸ್ನೇಹ ಇತ್ತು. ರಾಜನೀತಿ, ಯುದ್ಧ ನೀತಿ, ವ್ಯವಹಾರ ಚತುರತೆ ಚನ್ನ ಭೈರಾದೇವಿಗೆ ಸಹಜವಾಗಿಯೇ ಒಲಿದಿತ್ತು. ಇವಳು ತಾನಾಗೇ ಯಾರ ಮೇಲೆಯೂ ಯುದ್ಧಕ್ಕೆ ಹೋಗ್ತಿರಲಿಲ್ಲ. ಆದರೆ ತನ್ನ ಮೇಲೆ ಯುದ್ಧಕ್ಕೆ ಬಂದಾಗ ಧೈರ್ಯವಾಗಿ ಮತ್ತು ಬುದ್ಧಿವಂತಿಕೆಯಿಂದ ಯುದ್ಧತಂತ್ರವನ್ನು ಅಳವಡಿಸ್ಕೊಂಡಿದ್ಲು. ರಾಜ್ಯ ಸಂಪದ್ಭರಿತವಾಗಿತ್ತು. ಮುಖ್ಯವಾಗಿ ಮೆಣಸು, ವೀಳ್ಯದೆಲೆ, ದಾಲ್ಚಿನ್ನಿ ಹಾಗೂ ಜಾಯಿಕಾಯಿಗಳನ್ನು ಯುರೋಪಿಯನ್ ಮತ್ತು ಅರಬ್ ದೇಶಗಳಿಗೆ ಇವರು ರಫ್ತು ಮಾಡ್ತಾಯಿದ್ದರು. ಆ ಕಾಲದಲ್ಲಿ ಪೋರ್ಚುಗೀಸರು ಅರಬ್ಬಿ ಸಮುದ್ರದ ಮೇಲಿನ ವ್ಯಾಪಾರವನ್ನು ತಮ್ಮ ಹಿಡಿತಕ್ಕೆ ತೆಗೆದುಕೊಳ್ಳಲು ಹವಣಿಸುತ್ತಿದ್ದಂಥ ಕಾಲ. ಹೀಗಾಗಿ ಕರಾವಳಿಯ ಮತ್ತು ಮಲೆನಾಡಿನ ವ್ಯಾಪಾರದ ಮೇಲೆ ಹಿಡಿತ ಸಾಧಿಸಲು ಪೋರ್ಚುಗೀಸರು ಚೆನ್ನಭೈರಾದೇವಿಯ ಮೇಲೆ ಸಾವಿರದ ಐನೂರ ಐವತ್ತೊಂಬತ್ತರಲ್ಲಿ ಯುದ್ಧ ಮಾಡಿದ್ರೂ ರಾಣಿಯು ಯುದ್ಧ ತಂತ್ರದಿಂದ ಪೋರ್ಚುಗೀಸರು ಗೆಲುವನ್ನು ಸಾಧಿಸಲಾಗಲಿಲ್ಲ. ಜೊತೆಗೆ ಅವರೇ ಎಚ್ಚರಿಕೆಯಿಂದ ರಾಜತಾಂತ್ರಿಕವಾಗಿ ಇರಬೇಕೆಂದು ಅವರು ಬರೆದಂತಹ ದಾಖಲೆಯಲ್ಲಿ ಕಂಡುಬರುತ್ತೆ. ಆದರೆ ಎಷ್ಟೆಂದರೂ ಈ ಪೋರ್ಚುಗೀಸರಿದಾರಲ್ಲ, ಈ ವಸಾಹತು ವಿಸ್ತರಣೆ ಮಾಡುವ ಕುತಂತ್ರದ ಬುದ್ಧಿ, ಬೆದರಿಸುವ ತಂತ್ರಗಾರಿಕೆ, ಅದರ ಪರಿಣಾಮವಾಗಿ ಕ್ರಿಸ್ತ ಶಕ ಸಾವಿರದ ಐನೂರ ಎಪ್ಪತ್ತರ ಯುದ್ಧದಲ್ಲಿ ಪೋರ್ಚುಗೀಸರು ರಾಣಿಗೆ ಸೇರಿದ ಹೊನ್ನಾವರದ ಕೋಟೆಯ ಮೇಲೆ ದಾಳಿ ಮಾಡಿ ಅದನ್ನು ಸುಟ್ಟು ಹಾಕಿದ್ರು. ಆದರೆ ರಾಣಿ ಹೆದರದೆ ಕುಗ್ಗದೆ ಪೋರ್ಚುಗೀಸರನ್ನು ಧೈರ್ಯವಾಗಿ ಎದುರಿಸಿದ್ಲು. ಪೋರ್ಚುಗೀಸರು ರಾಣಿಯ ಧೀಮಂತಿಕೆ, ವ್ಯವಹಾರ ಕಾರಣಕ್ಕೆ ಅನಿವಾರ್ಯವಾಗಿ ಹೊಂದಿಕೊಂಡು ರಾಣಿಯೊಂದಿಗೆ ವ್ಯಾಪಾರ ಮೈತ್ರಿಯನ್ನು ಮಾಡಿಕೊಂಡ್ರು. ಪೋರ್ಚುಗೀಸರು ರಾಣಿಯ ಜೊತೆಗೆ ಅಕ್ಕಿ, ಮೆಣಸು, ಏಲಕ್ಕಿ, ದಾಲ್ಚಿನ್ನಿ, ಬೆಲ್ಲ, ಕಬ್ಬು, ಶುಂಠಿ, ಲವಂಗ ಇತ್ಯಾದಿಗಳ ವ್ಯವಹಾರ ನಡೆಸುವ ಅನಿವಾರ್ಯತೆ ಇತ್ತು. ಹಾಗಾಗಿ ಅವಳ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡಿದ್ದರು. ಹೀಗಾಗಿಯೇ ರಾಣಿ ಚೆನ್ನ ಭೈರದೇವಿಯನ್ನು the pepper queen ಅಥವಾ ರೈನಾ ಡಿ ಪಿಮೆಂಟಾ ಎಂದು ಕರೆಯುತ್ತಿದ್ದರು. ಅಂದರೆ ಕಾಳುಮೆಣಸಿನ ರಾಣಿ ಅಂತ. ಇವರ ಸಾಂಬಾರು ಪದಾರ್ಥಗಳ ವ್ಯವಹಾರ ಎಷ್ಟು ದೊಡ್ಡದಾಗಿತ್ತು ಅನ್ನೋದನ್ನು ನಾವು ಇಲ್ಲಿ ಲೆಕ್ಕ ಹಾಕ್ಬೋದು. ರಾಣಿ ಚೆನ್ನ ಭೈರಾದೇವಿ ಜೈನ ಸಂಪ್ರದಾಯಕ್ಕೆ ಸೇರಿದ್ದರೂ ಅವಳ ಸೈನ್ಯದಲ್ಲಿ ಎಲ್ಲ ಧರ್ಮೀಯರೂ ಇದ್ದರು. ಅಷ್ಟೇ ಅಲ್ಲ, ಇವಳ ಕಾಲದಲ್ಲಿ ಗೋವಾದಿಂದ ಪೋರ್ಚುಗೀಸರಿಂದ ಮತಾಂತರದ ಕಿರುಕುಳಕ್ಕೆ ಒಳಗಾಗಿ ಓಡಿ ಬಂದಂಥ ಹಿಂದೂಗಳಿಗೆ ರಾಣಿ ಉದಾರವಾಗಿ ಆಶ್ರಯವನ್ನು ನೀಡಿದ್ಲು. ವಿಶೇಷವಾಗಿ ರಾಣಿ ಮಿರ್ಜನ್ ಕೋಟೆಯನ್ನು ನಿರ್ಮಿಸಿ ಕೋಟೆಯನ್ನು ಬಲಿಷ್ಠಗೊಳಿಸಿದ್ಲು. ಅದರ ಚಿತ್ರವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ವಿಶೇಷವಾಗಿ ನೂರಾರು ಬಸದಿಗಳನ್ನು ನಿರ್ಮಿಸುವುದರ ಜೊತೆಗೆ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ಮತ್ತು ವರ್ಧಮಾನ ಬಸದಿಯ ನವೀಕರಣಕ್ಕೆ ಈಕೆ ಸಹಾಯ ಮಾಡಿದ್ದಾಳೆ. ರಾಣಿ ಚೆನ್ನ ಭೈರಾದೇವಿಯ ಬಗ್ಗೆ ಸಾಕಷ್ಟು ವಿಚಾರಗಳು ಇತಿಹಾಸದಲ್ಲಿ ಸಿಗೋದಿರೋದು ನಮಗೆ ಅಚ್ಚರಿಯನ್ನು ಉಂಟು ಮಾಡುತ್ತೆ. ಇವಳ ಸಾಧನೆ ವಿಪರೀತ.
ಆದರೆ ನಮಗೆ ಇತಿಹಾಸದ ಪುಟಗಳಲ್ಲಿ ಅಲ್ಲಿ ಇಲ್ಲಿ ಇವಳ ವಿಚಾರಗಳು ನಮಗೆ ಸಿಗುತ್ತೆ. ಅಮೇರಿಕದ ಟೆಕ್ಸಾಸ್ ವಿಶ್ವವಿದ್ಯಾಲಯದ ಅಂತಾರಾಷ್ಟ್ರೀಯ ವಿದ್ವಾಂಸರ ಇಂಗ್ಲಿಷ್ ಪ್ರಾಧ್ಯಾಪಕಿ ಡಾಕ್ಟರ್ ಹನ್ನಾ ಚಪಲ್ಲೆ ಓಹಿಸಿ ಹೋಸ್ಕಿ ತಮ್ಮ ಲೇಖನದಲ್ಲಿ ಚೆನ್ನಭೈರಾದೇವಿ ಮತ್ತು ಇಂಗ್ಲೆಂಡಿನ ಮೊದಲನೆಯ ಎಲಿಜಬೆತ್ ಇವರು ಸಮಕಾಲೀನರೆಂದು, ಅನೇಕ ವಿಷಯಗಳಲ್ಲಿ ಇಬ್ಬರಿಗೂ ಹಲವಾರು ವಿಷಯಗಳಲ್ಲಿ ಸಾಮ್ಯತೆ ಇದೆ ಎಂದು, ಇವರಿಬ್ಬರು ಚತುರ ಮೈತ್ರಿಗಳ ಮೂಲಕ ಅನೇಕ ವಿರೋಧಾಭಾಸಗಳನ್ನು ಧೈರ್ಯದಿಂದ ನಿಭಾಯಿಸಿ ಐವತ್ತು ವರ್ಷಗಳಿಗೂ ಹೆಚ್ಚು ಕಾಲ ತಮ್ಮ ರಾಜಕೀಯ, ಸಾಂಸ್ಕೃತಿಕ ಮತ್ತು ಆರ್ಥಿಕ ಪ್ರಾಬಲ್ಯವನ್ನು ಬಿಟ್ಟುಕೊಡದೆ ಸಮರ್ಥವಾಗಿ ರಾಜ್ಯವನ್ನು ಆಳುವಲ್ಲಿ ಯಶಸ್ವಿಯಾದರೆಂದು ಆಕೆ ಉಲ್ಲೇಖಿಸಿದ್ದಾಳೆ. ಮೊದಲನೇ ಎಲಿಜಬೆತ್ ನಲವತ್ತು ಒಂಬತ್ತು ವರ್ಷ ರಾಜ್ಯಭಾರ ಮಾಡಿದರೆ, ನಮ್ಮ ರಾಣಿ ಚೆನ್ನಭೈರಾದೇವಿ ಐವತ್ನಾಲ್ಕು ವರ್ಷಗಳ ಕಾಲ ಸಮರ್ಥವಾಗಿ ರಾಜ್ಯಭಾರ ಮಾಡಿ ಐತಿಹಾಸಿಕ ದಾಖಲೆಯನ್ನು ನಿರ್ಮಿಸಿದಾಳೆ. ಇಂತಹ ಚೆನ್ನಭೈರಾದೇವಿಯ ಬಗ್ಗೆ ನಮ್ಮ ಇತಿಹಾಸ ಪುಟಗಳಲ್ಲಿ ಆಗಲಿ, ಸಂಶೋಧಕರಾಗಲಿ, ಈ ಸಾಹಿತಿಗಳಾಗಲಿ ಹೆಚ್ಚು ಬೆಳಕನ್ನು ಸಲ್ಲಿಸದೇ ಇರುವುದು ನಮ್ಮ ದುರ್ದೈವದ ಸಂಗತಿ. ವೈಯಕ್ತಿಕವಾಗಿ ರಾಣಿ ತನ್ನ ಜೀವನದಲ್ಲಿ ಲಗ್ನವಾಗದೆ ಪಕ್ಕ ಜೈನ ಸಂಪ್ರದಾಯದಂತೆ ಬದುಕನ್ನು ಸಾತ್ವಿಕವಾಗಿ, ಆಧ್ಯಾತ್ಮಿಕವಾಗಿ ನಡೆಸಲು. ಆದರೆ ದುರಂತವೆಂದರೆ ನಮ್ಮ ದೇಶದ ಇತಿಹಾಸದಲ್ಲಿರುವಂತೆ ನಮ್ಮ ದೇಶದಲ್ಲಿ ಆಳ್ವಿಕೆ ನಡೆಸುತ್ತಿದ್ದ ರಾಜಮನೆತನಗಳ ನಡುವಿನ ಪೈಪೋಟಿ ಹೋರಾಟಗಳಂತೆ ಕೆಳದಿಯ ಅರಸರು, ಬೆಳಗೆರೆ ಅರಸರು ಒಟ್ಟಾಗಿ ರಾಣಿಯ ಕಾಳು ಮೆಣಸಿನ ಏಕಸ್ವಾಮ್ಯ ಮುರಿಯಲು ಗೇರುಸೊಪ್ಪೆಯ ಮೇಲೆ ದಾಳಿ ಮಾಡಿ ಅಂತಿಮವಾಗಿ ರಾಣಿಯನ್ನು ಸೋಲಿಸಿ ಆಕೆಯನ್ನು ಸೆರೆಯಾಳಾಗಿ ಸೆರೆಮನೆಯಲ್ಲಿ ಇಡಲಾಯಿತು. ಇಲ್ಲಿಯೇ ರಾಣಿ ಕೊನೆಯುಸಿರು ಎಳೆದಳೆಂದು ತಿಳಿದು ಬರುತ್ತೆ. ರಾಣಿ ಚೆನ್ನಭೈರಾದೇವಿ ಉತ್ತಮ ಆಡಳಿತದೊಂದಿಗೆ ಜನರ ಕಲ್ಯಾಣಕ್ಕಾಗಿ ಹಗಲಿರುಳು ಶ್ರಮಿಸಿ ತಾನಾಗಿಯೇ ಯಾರೊಂದಿಗೂ ಯುದ್ಧಕ್ಕೆ ಹೋಗದೆ, ಯಾರಿಗೂ ತಲೆಬಾಗದೆ, ಶರಣಾಗದೆ ಮುತ್ಸದ್ದಿಯಿಂದ ರಾಜ್ಯಭಾರ ಮಾಡಿದ ಧೀಮಂತ ಮಹಿಳಾ ರಾಣಿ ನಮ್ಮ ಚೈನಾ ನಮ್ಮ ಚೆನ್ನ ಭೈರಾದೇವಿ. ಆದರೆ ಸ್ನೇಹಿತರೆ, ನಮ್ಮ ಇತಿಹಾಸದ ಪುಟಗಳಲ್ಲಿ, ಸಂಶೋಧನೆಗಳಲ್ಲಿ ಚೆನ್ನ ಭೈರಾದೇವಿಯ ಬಗ್ಗೆ ಸಾಕಷ್ಟು ವಿಚಾರಗಳು ನಮಗೆ ತಿಳಿದು ಬರೋದಿಲ್ಲ. ಆ ಬಗ್ಗೆ ಸಂಶೋಧನೆ ನಡೆಸುವಂತಹ ಅಗತ್ಯ ಇದೆ. ಅಷ್ಟೇ ಅಲ್ಲ, ಆಕೆಯ ಆಡಳಿತ ನಡೆಸಿದ ಪ್ರದೇಶದಲ್ಲಿನ ಕೋಟೆ ಕೊತ್ತಳಗಳನ್ನು ಮತ್ತು ಆಕೆಯ ಪ್ರತಿಮೆಯನ್ನು ಅನಾವರಣಗೊಳಿಸಿ ಇತಿಹಾಸದಲ್ಲಿ ಆದಂಥ ತಪ್ಪನ್ನು ಸರಿಪಡಿಸುವಂಥ ಅಗತ್ಯವಿದೆ. ಸ್ನೇಹಿತರೆ, ಅವಳ ದೇವಾಲಯವೂ ಇದೆ ಅನ್ನೋದು ನಾವು ಇಲ್ಲಿ ನೆನೆಸ್ಕೊಳ್ಬೇಕಾದಂಥ ವಿಚಾರ. ಸ್ನೇಹಿತರೆ, ಕನ್ನಡ ನಾಡಿನಲ್ಲಿ ಒಬ್ಬ ಮಹಿಳಾ ರಾಣಿಯೊಬ್ಬಳು ಐವತ್ನಾಲ್ಕು ವರ್ಷ ದೀರ್ಘವಾಗಿ ಸದೃಢವಾಗಿ ಆಳಿದ ಸಂಗತಿ ಅದ್ಭುತ, ಅನನ್ಯ, ಅಸಾಧಾರಣ ಅಲ್ವೇ? ಸ್ನೇಹಿತರೆ, ಇಂತಹ ರಾಣಿಯ ಬಗ್ಗೆ ಇನ್ನಷ್ಟು ವಿಚಾರಗಳು ಪ್ರಚಾರಕ್ಕೆ ಬರುವ ಅಗತ್ಯ ಇದೆ. ಈ ಬಗ್ಗೆ ನಮ್ಮ ಸಂಶೋಧಕರು ಹೆಚ್ಚಿನ ಶ್ರಮವನ್ನು ವಹಿಸಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ನಮಸ್ಕಾರ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬಳು ರಾಣಿಯ ಬಗ್ಗೆ ಮಾಹಿತಿಯನ್ನು ಸಲ್ಲಿಸ್ತೇನೆ.